ಶ್ವಾಸಕೋಶವನ್ನು ಶುದ್ಧೀಕರಣ ಮಾಡಿಕೊಳ್ಳುವುದು ಹೇಗೆ, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ನಾವು ಕರುಳು ಶುದ್ಧಿಗೆ ಹಲವಾರು ವಿಡಿಯೋಗಳನ್ನು ಮಾಡಿದ್ವಿ. ಆದರೆ ಶ್ವಾಸಕೋಶದ ಶುದ್ಧಿನೂ ಕೂಡ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಒಂದು ಶಕ್ತಿ ಅಂತಕ್ಕಂಥದ್ದನ್ನ ನಾವು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಈ ದಿನ ಶ್ವಾಸಕೋಶದ ಶುದ್ಧೀಕರಣವನ್ನು ಮಾಡಿಕೊಳ್ಳೋದ್ರ ಮಹತ್ವ, ವಿಧಾನ ಹಾಗೂ ಶ್ವಾಸಕೋಶ ಶುದ್ಧಿ ಮಾಡಿಕೊಳ್ಳೋದ್ರಿಂದ ಆಗ್ತಕ್ಕಂಥ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ನಮ್ಮ ಶ್ವಾಸಕೋಶ ನಾಲ್ಕೂವರೆ ಲೀಟರ್ಗಿಂತ ಹೆಚ್ಚು ಉಸಿರನ್ನ ತೆಗೆದುಕೊಳ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಈ ಶ್ವಾಸಕೋಶದಲ್ಲಿ ಈ ಗಿಡಗಳಿಗೆ ಹೇಗೆ ರೊಂಬೆ ಕೊಂಬೆಗಳಿದಾವಲ್ಲ, ಈ ರೆಂಬೆ ಕೊಂಬೆಗಳ ರೀತಿಯಲ್ಲಿನೇ ಶ್ವಾಸಕೋಶದ ಒಳಗಡೆನೂ ಕೂಡ ಬ್ರಾಂಕ್ಯೂಲ್ಸ್, ಬ್ರಾಂಚಸ್ಗಳಿದಾವೆ. ಆ ಶ್ವಾಸ ನಳಿಕೆಗಳು ಏನಾಗಿರ್ತವೆ, ಕೆಲವರಲ್ಲಿ ಶಿಂಕ್ ಆಗಿರ್ತವೆ, ಬ್ಲಾಕ್ ಆಗಿರ್ತವೆ. ನೀವು ಶ್ವಾಸಕೋಶದ ಚಿತ್ರವನ್ನು ನೋಡಿ ಬೇಕಿದ್ರೆ ಅದು ಗಿಡದ ರೆಂಬೆ ಕೊಂಬೆಗಳ ರೀತಿಯಲ್ಲಿ ಅಲ್ಲಿ ಹಲವಾರು ಬ್ರಾಂಚಸ್ಗಳನ್ನು ನಾವು ಕಾಣಬಹುದು. ಹಾಗೆ ಆ ಒಂದು ನಳಿಕೆಗಳನ್ನ, ನಾಳಗಳನ್ನ, ಶ್ವಾಸ ನಾಳಗಳನ್ನ ನಾವು ಶುದ್ಧವಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ನಾನು ಹೇಳಿರ್ತಕ್ಕಂಥ ಈ ಪ್ರಕ್ರಿಯೆಯನ್ನ ಸರಿಯಾಗಿ ಮಾಡಬೇಕು. ಮತ್ತೆ ಶ್ವಾಸಕೋಶದಲ್ಲಿ ಅಲ್ಯುಲೈಸ್ಗಳಿದಾವೆ. ನಾನು ಹೇಳ್ತಾ ಇರೋದೀಗ ಶ್ವಾಸಕೋಶದ ಎನಾಟಮಿಯನ್ನು, ರಚನಾಶಾಸ್ತ್ರವನ್ನು. ಅಲ್ಲಿ ಏಳು ಕೋಟಿಗೂ ಅಧಿಕ ಅಲ್ಯುಲೈಸ್ಗಳಿದಾವೆ. ಈ ಬ್ರಾಂಕ್ಯೂಲ್ಸ್ ಬ್ರಾಂಚಸ್ಗಳಂತ ಹೇಳಿದ್ನಲ್ಲ, ಇವು ಅರವತ್ತು ಸಾವಿರಕ್ಕೂ ಹೆಚ್ಚಿದಾವೆ. ಶ್ವಾಸಕೋಶದಲ್ಲಿರ್ತಕ್ಕಂಥ ಬ್ರಾಂಚಸ್ಗಳು ಅರವತ್ತು ಸಾವಿರಕ್ಕೂ ಅಧಿಕ. ಅಲ್ಲಿರ್ತಕ್ಕಂಥ ಅಲ್ಯುಲೈಸ್ಗಳು, ಅಲ್ಯುಲೈಸ್ ಅಂತ ಹೇಳಿದ್ರೆ ಗಾಳಿ ಚೀಲಗಳು. ಅವು ಗಾಳಿ ಚೀಲಗಳು. ಅವುಗಳನ್ನ ನಾವು ಬರಿಗಣ್ಣಿನಿಂದ ನೋಡ್ಲಿಕ್ಕಾಗೋದಿಲ್ಲ. ಅವುಗಳ ಸಂಖ್ಯೆ ಏಳು ಕೋಟಿಗೂ ಅಧಿಕ. ಹಾಗಾಗಿ ಅಷ್ಟೊಂದು ಸೂಕ್ಷ್ಮವಾಗಿರತಕ್ಕಂಥ ಆ ಗಾಳಿ ಚೀಲಗಳನ್ನ ನಾವು ಸ್ವಚ್ಛಪಡಿಸ್ಕೊಳ್ಬೇಕು. ಅವುಗಳೆಲ್ಲಿದ್ದಾವೆ? ಶ್ವಾಸಕೋಶದ ತಳಭಾಗದಲ್ಲಿದ್ದಾವೆ, ಕೆಳಭಾಗದಲ್ಲಿದ್ದಾವೆ. ಅವುಗಳಲ್ಲಿನೇ ಆಕ್ಸಿಜನ್ ಏನಾಗ್ತದೆ, ಸರ್ಕ್ಯುಲೇಟ್ ಆಗ್ತದೆ, ಸಂಚಾರ ಆಗ್ತದೆ. ಅಲ್ಲಿಯೇ ನಮ್ಮ ರಕ್ತ ಶುದ್ಧೀಕರಣ ಆಗೋದು. ನಾನು ಮತ್ತೆ ಈಗ ಶ್ವಾಸಕೋಶದ ಕ್ರಿಯಾಶಾಸ್ತ್ರವನ್ನು ಹೇಳ್ತಾ ಇದ್ದೇನೆ. ಮೊದಲು ರಚನಾಶಾಸ್ತ್ರ ಹೇಳಿದೆ, ಇವಾಗ ಕ್ರಿಯಾಶಾಸ್ತ್ರವನ್ನು ಹೇಳ್ತಾ ಇದ್ದೇನೆ. ಶ್ವಾಸ ನಳಿಕೆಯಲ್ಲಿ ಪ್ರವೇಶ ಮಾಡಿರ್ತಕ್ಕಂಥ ವಾಯು ಆ ಒಂದು ಅಲ್ಯುಲೈಸ್ಗಳಿಗೆ ಹೋಗಿ ಪ್ರವೇಶ ಮಾಡಿ ಅಲ್ಲಿ ರಕ್ತದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡು ಏನಾಗುತ್ತೆ? ಎಕ್ಸ್ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ. ಆ ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಹೋಗುತ್ತೆ, ಅದರೊಳಗಡೆ ಆಕ್ಸಿಜನ್ ಅನ್ನ ಪ್ರಾಣವಾಯುವನ್ನ ತುಂಬಿಸಲಾಗ್ತದೆ. ಯಾವುಗಳ ಮುಖಾಂತರ? ಅಲ್ಯುಲೈಗಳ ಮುಖಾಂತರ. ಅಲ್ಲಿ ಅವುಗಳು ತುಂಬಿಕೊಂಡು ಮತ್ತೆ ಆ ರಕ್ತ, ಶುದ್ಧ ರಕ್ತ ಏನಾಗುತ್ತೆ? ಮತ್ತೆ ನಮ್ಮ ಹೃದಯಕ್ಕೆ ಹೋಗ್ತದೆ. ಶ್ವಾಸಕೋಶದಿಂದ ಅಗೇನ್ ನಮ್ಮ ಹೃದಯಕ್ಕೆ ಹೋಗ್ತದೆ. ಹೃದಯದಿಂದ ಪಂಪ್ ಆಗಿ ಇಡೀ ಶರೀರದ ತುಂಬೆಲ್ಲ ಸರ್ಕ್ಯುಲೇಟ್ ಆಗ್ತದೆ. ಈ ಒಂದು ಕಾರ್ಬನ್ ಡೈಆಕ್ಸೈಡ್ ಏನಲ್ಲಿ ರಕ್ತ ಶುದ್ಧೀಕರಣ ಮಾಡಲಿಕ್ಕೆ ಉತ್ಪತ್ತಿಯಾಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ? ನಮ್ಮ ನಾಸಿಕಾಗ್ರದ ಮೂಲಕ ಹೊರಗಡೆ ಹೋಗುತ್ತೆ. ಇದು ಪ್ರೊಸೀಜರ್, ಅದರ ಒಂದು ಪ್ರಕ್ರಿಯೆ. ಇಷ್ಟೆಲ್ಲ ಪ್ರಕ್ರಿಯೆಯನ್ನು ಮಾಡತಕ್ಕಂಥ ಶ್ವಾಸಕೋಶ. ಶರೀರದಲ್ಲಿ ದಶಪ್ರಾಣಗಳಿದ್ದಾವೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೃಕರ, ಕೂರ್ಮ, ದೇವದತ್ತ, ಧನಂಜಯ. ಇದು ಯೋಗಿಕ್ ಫಿಸಿಯಾಲಜಿ ನಾನು ಹೇಳ್ತಾ ಇದ್ದೀನಿ ಈಗ. ಮೊದಲು ಮಾಡರ್ನ್ ಮೆಡಿಕಲ್ ಸೈನ್ಸ್ ಪ್ರಕಾರ ಫಿಸಿಯಾಲಜಿ ಹೇಳಿದೆ, ಎನಾಟಮಿ ಹೇಳಿದೆ. ಈಗ ಯೋಗಿಕ್ ಫಿಸಿಯಾಲಜಿ ಎನಾಟಮಿ. ಈ ಹತ್ತು ವಾಯುಗಳು ಪ್ರಧಾನವಾಗಿ ಒಂದೊಂದು ಭಾಗಗಳಲ್ಲಿ ಇರ್ತವೆ. ಪ್ರಾಣ ಶ್ವಾಸಕೋಶದಲ್ಲಿರ್ತದೆ. ಈ ಪ್ರಾಣವಾಯುವೇ ಹತ್ತು ವಾಯುಗಳಿಗೆ ಪ್ರಧಾನವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತದೆ. ಇಂತಹ ಒಂದು ಪ್ರಾಣಶಕ್ತಿ ನಮಗೆ ಪಂಚಮಹಾಭೂತಗಳಿಂದ ಸಿಗ್ತದೆ. ಪಂಚಮಹಾಭೂತಗಳಿಂದ ಅಂದ್ರೆ ಯಾವ್ಯಾವು? ಭೂಮಿ, ನೀರು, ವಾಯು, ಅಗ್ನಿ, ಆಕಾಶ. ಇವುಗಳಿಗೆ ಪಂಚಮಹಾಭೂತಗಳಂತ ಹೇಳ್ತಾರೆ. ಎಲ್ಲ ಪಂಚಮಹಾಭೂತಗಳಿಂದ ನಮ್ಮಲ್ಲಿ ಏನಾಗ್ತದೆ? ಪ್ರಾಣಶಕ್ತಿ ಜಾಗೃತ ಆಗ್ತದೆ. ಹಾಗೆ ಸೇವಿಸುವ ವಾಯು ಅಷ್ಟೇ ಪ್ರಧಾನವಾಗಿರ್ತಕ್ಕಂಥದ್ದು. ನಮಗೆ ನೀರಿನಿಂದನೂ ಪ್ರಾಣಶಕ್ತಿ ಸಿಗ್ತದೆ, ಅದಕ್ಕೆ ಜಲತತ್ವ ಅಂತ ಹೇಳ್ತಾರೆ. ಅಗ್ನಿಯಿಂದ ನಮಗೆ ಪ್ರಾಣಶಕ್ತಿ ಸಿಗ್ತದೆ. ಅಂದ್ರೆ ಸೂರ್ಯನ ಪ್ರಕಾಶವೂ ಕೂಡ ಪ್ರಾಣಶಕ್ತಿನ ನಮ್ಮಲ್ಲಿ ಕ್ರಿಯಾಶೀಲಗೊಳಿಸುತ್ತೆ. ವಾಯು ತತ್ವದಿಂದ ನಾವು ಉಸಿರಾಡ್ತಕ್ಕಂಥ ಗಾಳಿಯಿಂದ ನಮಗೆ ಆ ಒಂದು ಪ್ರಾಣಶಕ್ತಿ ಸಿಗ್ತದೆ. ಭೂಮಿಯ ತತ್ವದಿಂದ ಅಂದ್ರೆ ನಾವು ಸೇವಿಸ್ತಕ್ಕಂಥ ಆಹಾರದಿಂದ ನಮಗೆ ಪ್ರಾಣಶಕ್ತಿ ಸಿಗ್ತದೆ. ಹಾಗನೇ ಆಕಾಶ ತತ್ವದಿಂದ, ಸ್ಪೇಸ್ ಎಲಿಮೆಂಟ್ನಿಂದ, ಅಂದ್ರೆ ನಮ್ಮ ಶರೀರ ಹೇಗೆ ಆಕಾಶ ತತ್ವದಲ್ಲಿ ಸ್ಪೇಸ್ ಅಲ್ಲಿ ಬದುಕ್ತಾ ಇರ್ತದೆ. ಯಾವಾಗ್ಲೂ ನಾವು ಹಿಂಗೆ ಕೈ ಆಡಿಸ್ಬೇಕಂದ್ರೆ ಅದಕ್ಕೆ ಸ್ಪೇಸ್ ಎಲಿಮೆಂಟ್ ಬೇಕು, ಜಾಗ, ಸ್ಪೇಸ್ ಅಂದ್ರೆ ಜಾಗ. ಆ ಆಕಾಶ ತತ್ವದಿಂದನೂ ಕೂಡ ನಾವು ತುಂಬಾ ಒಂದು ಯಾವುದೋ ಒಂದು ಬಾಕ್ಸ್ ಅಲ್ಲಿ ತುಂಬಾ ನಮ್ಮನ್ನ ಪೂರ್ತಿಯಾಗಿ ಹಿಂಗೆ ಪೂರ್ತಿ ನಮ್ಮನ್ನ <clears throat> ಮುದುಡಿ ಮಾಡಿ ಇಟ್ರೆ ನಮ್ಮ ಪ್ರಾಣಶಕ್ತಿ ಏನಾಗ್ತದೆ? ಹಾಳಾಗಿ ಹೋಗ್ತದೆ. ತುಂಬಾ ಇಕ್ಕಟ್ಟಾಗಿರೋ ಜಾಗದಲ್ಲಿ ಎಷ್ಟೊತ್ತು ಕೂರ್ಲಿಕ್ಕಾಗತ್ತೆ? ನಮಗೆ ಕೂರ್ಲಿಕ್ಕಾಗೋದಿಲ್ಲ. ಅಲ್ಲಿ ಆ ಒಂದು ಪ್ರಾಣಶಕ್ತಿಯ ಒಂದು ತೊಂದರೆ ಉಂಟಾಗ್ತದೆ. ಅದಕ್ಕೆ ಸ್ಪೇಸ್ ಕೂಡ, ಆ ಒಂದು ವಿಸ್ತಾರತೆಯು ಕೂಡ ನೋಡಿ, ಎಲ್ಲಿ ಹೋದ್ರೂ ಕೂಡ ನಮಗೆ ಒಂದು ಸ್ವಲ್ಪ ವಿಸ್ತಾರತೆ ಬೇಕು, ಬಯಲು ಬೇಕು, ಸ್ಪೇಸ್ ಬೇಕು. ಆ ಶಕ್ತಿನೂ ಕೂಡ ನಮ್ಮ ಪ್ರಾಣವನ್ನ ಜಾಗೃತಪಡಿಸುತ್ತೆ. ಹೀಗೆ ಈ ಎಲ್ಲಾ ಪ್ರಧಾನವಾಗಿರ್ತಕ್ಕಂಥ ಶಕ್ತಿಗಳಿಂದ ನಮ್ಮ ಪ್ರಾಣಶಕ್ತಿ ಏನಾಗುತ್ತೆ? ಜಾಗೃತವಾಗಿರ್ತದೆ.
ಎಲ್ಲ ಶಕ್ತಿಗಳು ಕೂಡ ನಮ್ಮ ಶ್ವಾಸಕೋಶಕ್ಕೆ ಬೇಕಾಗ್ತದೆ. ಹಾಗೆಯೇ ಅವುಗಳೆಲ್ಲವನ್ನೂ ಕೂಡ ಪಂಚಮಹಾಭೂತಗಳಿಂದ ನಾವು ಸೇವನೆ ಮಾಡ್ತೇವೆ. ಅದ್ರ ಜೊತೆಗೆ ನಮ್ಮ ಶ್ವಾಸಕೋಶ ಗಟ್ಟಿಯಾಗಿರ್ಬೇಕು ಅಂದ್ರೆ ಕೆಲವು ಸಂದರ್ಭದಲ್ಲಿ ನಾವು ಸ್ವತಃ ಏನಾದರೂ ಒಂದು ಸ್ವಲ್ಪ ದುಶ್ಚಟಗಳಿಂದ, ದುರಾಚಾರಗಳಿಂದ ಆ ಶ್ವಾಸಕೋಶಕ್ಕೆ ತೊಂದರೆಯನ್ನ ಉಂಟು ಮಾಡಿಕೊಂಡಿದ್ರೆ ಅವುಗಳನ್ನ ಸ್ವಚ್ಛಪಡಿಸ್ಕೊಳ್ಳಿಕ್ಕಾಗಿ ಒಂದಿಷ್ಟು ವಿಧಾನಗಳನ್ನು ಹೇಳ್ಕೊಡ್ತೇನೆ. ಅಂದ್ರೆ ನಮ್ಮ ಶ್ವಾಸಕೋಶ ಏನಿದೆಯಲ್ಲ, ಈ ಪಂಚಮಹಾಭೂತಗಳ ಒಂದು ಶಕ್ತಿಯನ್ನು ಸಮರ್ಪಕವಾಗಿ ತೆಗೆದುಕೊಳ್ಳದೇ ಇದ್ದಾಗ ನಮ್ಮ ಶ್ವಾಸಕೋಶಕ್ಕೆ ತೊಂದರೆಗಳು ಉಂಟಾಗಿರ್ತವೆ. ಯಾಕಂದ್ರೆ ಮನುಷ್ಯ ಪ್ರಕೃತಿಯಿಂದ ತುಂಬಾ ದೂರ ಬಂದಿದ್ದಾನೆ, ಅದರಿಂದಾಗಿ ಅವನ ಶ್ವಾಸಕೋಶ ತುಂಬಾ ತೊಂದರೆಗೊಳಗಾಗಿದೆ. ಈಗ ಬೀಡಿ ಸಿಗರೇಟ್ ಸೇಯ್ತಾ ಇರ್ತಾರೆ, ಗುಟ್ಕಾ ತಂಬಾಕು ತಿಂತಾ ಇರ್ತಾರೆ. ಅದರಿಂದ ಶ್ವಾಸಕೋಶ ಹೇಗಿರುತ್ತಂದ್ರೆ ಈ ಕೂದಲಿಗಿಂತ ಜಾಸ್ತಿ ಕಪ್ಪಾಗಿರ್ತಕ್ಕಂಥ ಟಾರಿನ ಅಂಶ ಶ್ವಾಸಕೋಶದಲ್ಲಿ ಕಟ್ಕೊಂಡಿರುತ್ತೆ. ಆ ಬ್ರಾಂಚಸ್ಗಳು, ಬ್ರಾಂಕ್ಯೂಲ್ಸ್ಗಳೆಲ್ಲ ಬ್ಲಾಕ್ ಆಗಿರ್ತವೆ. ಅಲ್ವಿಯೋಲೈಸ್ಗಳಂತೂ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗ್ತಾ ಇರ್ತವೆ. ಇವುಗಳನ್ನ ಸಮರ್ಪಕವಾಗಿ ಶುದ್ಧೀಕರಣ ಮಾಡಿಕೊಳ್ಳೋದು ಹೇಗೆ, ಅದನ್ನ ಶುದ್ಧೀಕರಣ ಮಾಡ್ಕೊಳ್ತಕ್ಕಂಥ ವಿಧಾನವನ್ನ ಹೇಳ್ಕೊಡ್ತೇನೆ. ಅದಕ್ಕೆ the best ಒಂದು ಚಿಕಿತ್ಸೆ ಅಂತ ಹೇಳಿದ್ರೆ ವಮನ. ನೀವು ವಮನವನ್ನ ಮಾಡಿಕೊಂಡ್ರೆ ಊರ್ಧ್ವಗತಿಯಲ್ಲಿರ್ತಕ್ಕಂಥ ಎಲ್ಲಾ ದೋಷಗಳು ನಿವಾರಣೆ ಆಗ್ತವೆ ಅಂತ ಆಯುರ್ವೇದ ಹೇಳುತ್ತೆ. ಆಯುರ್ವೇದದ ಪ್ರಕಾರ ಊರ್ಧ್ವಗತಿಯಲ್ಲಿ ಬರ್ತಕ್ಕಂಥ ದೋಷಗಳನ್ನ ಸಂಪೂರ್ಣವಾಗಿ ಸ್ವಚ್ಛ ಮಾಡಲಿಕ್ಕೆ ವಮನ ಅಂತ ಹೇಳ್ತದೆ. ಹಾಗೆ ಆ ಒಂದು ವಮನವನ್ನ ಮಾಡಿಕೊಳ್ಳೋದು ಹೇಗೆ? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೀಟರ್ ನೀರನ್ನ ಕುಡಿಬೇಕು. ಉಪ್ಪು ಬೆರೆಸಿರ್ತಕ್ಕಂಥ ನೀರನ್ನ ಕುಡಿದು ಗಂಟ್ಲಿಗೆ ಬೆರಳು ಹಾಕಿ ವಾಮಿಟ್ ಮಾಡ್ಕೋಬೇಕು. ಮತ್ತೊಮ್ಮೆ ಅದೇ ರೀತಿ ಮಾಡಬೇಕು. ಹೀಗೆ ಒಂದು ಎರಡು ಮೂರು ಸರಿ ಮಾಡಿದ್ರೆ ಶ್ವಾಸಕೋಶದ ಒಳಗಿರ್ತಕ್ಕಂಥ ಎಲ್ಲಾ ಅವಘಡಗಳು ಕೂಡ ಸ್ವಚ್ಛ ಆಗ್ತವೆ. ಇನ್ನ ಇದಾದ ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಆಡು ಮುಟ್ಟದ ಸೊಪ್ಪು ಅಂತ ಬರುತ್ತೆ, ಚಿತ್ರಣದಲ್ಲಿ ತೋರಿಸ್ತಾ ಇರ್ತಾರೆ. ಅದಕ್ಕೆ ಆಡು ಸೋಗೆ ಅಂತ ಕರೀತಾರೆ. ಆಡು ಮುಟ್ಟದ ಸೊಪ್ಪು, ವಾಸ ಅಂತ ಕರೀತಾರೆ. ಅದನ್ನ ಒಂದು ನಾಲ್ಕರಿಂದ ಆರು ಎಲೆಗಳನ್ನು ಜಜ್ಜಿ, ಚಿಕ್ಕ ಮಕ್ಕಳಿದ್ರೆ ಒಂದರಿಂದ ಎರಡು, ದೊಡ್ಡವರಿದ್ರೆ ನಾಲ್ಕರಿಂದ ಆರು ಎಲೆಗಳನ್ನು ಜಜ್ಜಿ ಅದರ ಸ್ವರಸವನ್ನು ತೆಗೆದು ಅದನ್ನ ಒಂದು ಚಮಚ ಜೇನುತುಪ್ಪದೊಂದಿಗೆ ಮಿಶ್ರಣ ಮಾಡಿ ಸೇವಿಸಿದರೆ ನಿಮ್ಮ ಶ್ವಾಸಕೋಶದ ಎಲ್ಲ ದೋಷಗಳು ಹೋಗ್ತವೆ. ಇದಾದ್ಮೇಲೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ನೆಕ್ಸ್ಟು ನಸ್ಯಕರ್ಮವನ್ನ ಮಾಡ್ಕೊಳ್ಬೇಕು. ನಸ್ಯಕರ್ಮ ಅಂದ್ರೆ ಒಂದು ನಾಲ್ಕರಿಂದ ಆರು ಹನಿ ತುಪ್ಪವನ್ನ ಮೂಗಿಗೆ ಹಾಕ್ಬೇಕು. ಹಾಕಿ ಅಂತ ಕ್ಯಾಕರಿಸಿ ಎಲ್ಲಾ ಒಂದು ಕಫದೋಷವನ್ನ ಹೊರಗಡೆ ಹಾಕ್ಬೇಕು.
ಕ್ಯಾಕರಿಸಿ ಉಗಿಬೇಕು. ಹಾಗೆ ಉಗಿದಾಗ ಆ ಒಳಗಿರ್ತಕ್ಕಂಥ ಎಲ್ಲಾ ಕಫದೋಷವೂ ಕೂಡ ಸಂಪೂರ್ಣವಾಗಿ ಹೊರಗಡೆ ಹೋಗ್ತದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪ್ರಧಾನವಾಗಿರ್ತಕ್ಕಂಥ ಚಿಕಿತ್ಸೆ. ಮೊದಲು ವಮನ, ನಂತರ ವಾಸ ಅಂದ್ರೆ ಆಡು ಮುಟ್ಟಿದ ಸೊಪ್ಪಿನ ಸ್ವರಸ, ಇದಾದ ಮೇಲೆ ನಸ್ಯ. ಈ ಮೂರೂ ಕರ್ಮಗಳನ್ನ ನೀವು ಸರಿಯಾಗಿ ಮಾಡಿಕೊಂಡ್ರೆ ನಿಮ್ಮ ಶ್ವಾಸಕೋಶ ಸಂಪೂರ್ಣವಾಗಿ ಶುದ್ಧ ಆಗುತ್ತೆ. ನಾರ್ಮಲ್ ತುಪ್ಪಕ್ಕೆ ಆ ಒಂದು ಕಫದೋಷ, ಆ ಒಂದು ಒಳಗಿರ್ತಕ್ಕಂಥ ಆ ಒಂದು ಕೆಟ್ಟ ಅಂಶ ಹೊರಗಡೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಅದರಿಂದ ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ಆಶ್ರಮದಲ್ಲಿ ಶ್ವಾಸಕೋಶದ ಶುದ್ಧೀಕರಣಕ್ಕಾಗಿ ಊರ್ಧ್ವ ಅನುಲೋಮಕ ತೈಲ ಅಂತ ನಾವು ಮಾಡಿದ್ದೇವೆ. ಅದನ್ನ ನೀವು ಸೇವನೆ ಮಾಡ್ಬೋದು, ತೆಗೆದು ತೆಗೆದುಕೊಳ್ಬೋದು. ಮೂಗಿಗೆ ಮತ್ತು ಗಂಟ್ಲಿಗೆ ಹಾಕೋದು. ಅದನ್ನ ನೀವು ತೆಗೆದುಕೊಂಡ್ರೆ ನಿಮ್ಮ ಶ್ವಾಸಕೋಶದಲ್ಲಿ, ನಿಮ್ಮ ಈ ಒಂದು ಊರ್ಧ್ವ ಭಾಗದಲ್ಲಿ, ಮೆದುಳಿನ ಭಾಗದಲ್ಲಿ, ಆಪ್ಟಿಕ್ ನರವುಗಳ ಭಾಗದಲ್ಲಿ, ಮುಖದ ಈ ಎಲ್ಲ ಅವಯವಗಳಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಕಫದೋಷ ಎಲ್ಲ ಹೊರಗೆ ಹೋಗುತ್ತೆ. ಶ್ವಾಸಕೋಶವೂ ಶುದ್ಧ ಆಗುತ್ತೆ, ಕಫದೋಷವೂ ಕೂಡ ಹರ ಆಗ್ತದೆ. ಈ ಒಂದು ಚಿಕಿತ್ಸೆಯಿಂದ ಶ್ವಾಸಕೋಶದ ಒಳಗಡೆ ಸ್ಯಾಚುರೇಷನ್ ಶಕ್ತಿ ಹೆಚ್ಚಿಗೆ ಆಗುತ್ತೆ. ಸ್ಯಾಚುರೇಷನ್ ಕಡಿಮೆ ಆದಾಗ ನಮ್ಮ ಶರೀರದಲ್ಲಿ ಶ್ವಾಸಕೋಶ ಇನ್ನಷ್ಟು ವಿಕಾರಕ್ಕೆ, ಇನ್ನಷ್ಟು ತೊಂದರೆಗೆ ಒಳಗಾಗ್ತದೆ. ಆ ಒಂದು ಸ್ಯಾಚುರೇಷನ್ ಕಡಿಮೆ ಆದ್ರೇನೆ ಈ ಒಂದು ಸಮಸ್ಯೆ ಬರೋದು, ಶ್ವಾಸಕೋಶಕ್ಕೆ ತೊಂದರೆ ಆದ್ರೇನೆ ಸ್ಯಾಚುರೇಷನ್ ಕಡಿಮೆ ಆಗೋದು. ಇಂತಹ ಸಮಸ್ಯೆಗಳಿಂದ ನೀವು ಹೊರಬರಬೇಕು ಅಂದ್ರೆ ಈ ಚಿಕಿತ್ಸೆಗಳನ್ನು ಮಾಡ್ಕೋಬೇಕು. ಜೊತೆಗೆ ಒಂದು ಪ್ರಾಣಾಯಾಮ, ಅದ್ಯಾವುದು ಅಂದ್ರೆ ಭಸ್ತ್ರಿಕಾ. ಹೀಗೆ ಉಸಿರನ್ನು ತೆಗೆದುಕೊಳ್ತಾ ಕೈಯನ್ನು ಮೇಲೆ, ಉಸಿರನ್ನು ಬಿಡ್ತಾ ಕೈಯನ್ನು ಕೆಳಗಡೆ ತರಬೇಕು. ಇದಕ್ಕೆ ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತಾರೆ. ಈ ಪ್ರಾಣಾಯಾಮವನ್ನು ನೀವು ಪ್ರತಿದಿನ ಬೆಳಗ್ಗೆ ಇಪ್ಪತ್ತೊಂದರಂತೆ ಮೂರು ರೌಂಡ್ ಮಾಡಬೇಕು. ಅಂದ್ರೆ ಒಂದು ಬಾರಿ ಉಸಿರು ತೆಗೆದುಕೊಂಡು ಒಂದ್ಸಲಿ ಹೊರಗಡೆ ಬಿಟ್ಟಾಗ ಅದು ಒಂದಾಯ್ತು. ಹೀಗೆ ಇಪ್ಪತ್ತೊಂದು ಬಾರಿ ಪುನರಾವರ್ತನೆ ಮಾಡಬೇಕು. ಹೀಗೆ ಇಪ್ಪತ್ತೊಂದು ಬಾರಿ ಆದ್ಮೇಲೆ ಸ್ವಲ್ಪ ಹೊತ್ತು ನೇರವಾಗಿ ಕುತ್ಕೊಂಡು ದೀರ್ಘವಾಗಿ ಉಸಿರಾಟವನ್ನು ಮಾಡಬೇಕು. ಹಾಗೆ ಉಸಿರಾಟವನ್ನು ಗಮನಿಸಬೇಕು. ಗಮನಿಸ್ತಾ ಗಮನಿಸ್ತಾ ಶ್ವಾಸಕೋಶವನ್ನು ಗಮನಿಸಬೇಕು. ಅಲ್ಲಿ ಪ್ರಾಣಶಕ್ತಿ ಅಗಾಧವಾಗಿ ಸಂಚಾರ ಆಗ್ತಾ ಇರ್ತದೆ. ಶ್ವಾಸಕೋಶ ಶುದ್ಧ ಆಗ್ತಾ ಇದೆ ಅಂತಕ್ಕಂಥ ಭಾವನೆಯಲ್ಲಿ ಶ್ವಾಸಕೋಶವನ್ನ ಅಂತರ್ಮುಖವಾಗಿ ಗಮನಿಸ್ತಾ ಹೋದಂಗೆ ಶ್ವಾಸಕೋಶದ ಒಳಗಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳು ಕಡಿಮೆ ಆಗ್ತಾ ಇರೋದು ನಮಗೆ ಕಾಣಿಸುತ್ತೆ. ಇದನ್ನ ಮೂರು ರೌಂಡ್ ಮಾಡ್ಬೇಕು. ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಕರೀತಾರೆ. ಶ್ವಾಸಕೋಶದ ಶುದ್ಧಿಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುತ್ತೆ. ಕೆಲವೇ ಕೆಲವು ದಿನಗಳಲ್ಲಿ ಬಹಳ ಜನರಿಗೆ lungs eighty percent ninety percent blockage ಆಗಿರುತ್ತೆ. ಅಂಥವ್ರಿಗೆ ಈ ಪ್ರಾಣಾಯಾಮವನ್ನು ಮಾಡಿಸಿ ನಾವು ಆ ಬ್ಲಾಕೇಜನ್ನು, ಆ ಒಂದು ಅಲ್ಲಿರ್ತಕ್ಕಂಥ ಆ ಗಲೀಜನ್ನ ಹೊರಗಡೆ ಹಾಕಿರ್ತಕ್ಕಂಥ ಉದಾಹರಣೆಗಳಿದಾವೆ. ಹಾಗಾಗಿ ಆತ್ಮೀಯರೇ, ಶ್ವಾಸಕೋಶದ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಾನು ಹೇಳಿರ್ತಕ್ಕಂಥ ಮನೆಮದ್ದುಗಳನ್ನು ಜೊತೆಗೆ ಭಸ್ತ್ರಿಕಾ ಪ್ರಾಣಾಯಾಮವನ್ನು ನೀವು ಮಾಡ್ತಾ ಹೋದ್ರೆ ಶ್ವಾಸಕೋಶ ಸಂಪೂರ್ಣವಾಗಿ ಶುದ್ಧಿಯಾಗುತ್ತೆ. ಶ್ವಾಸಕೋಶ ಶುದ್ಧ ಆದ್ರೆ ಉಸಿರು ಶುದ್ಧ ಆಗತ್ತೆ, ಉಸಿರು ಶುದ್ಧವಾದ್ರೆ ಜೀವನ ಶುದ್ಧವಾಗುತ್ತೆ. ಇಲ್ಲಾಂದ್ರೆ ಉಸಿರೇನಾಗುತ್ತೆ, ಶ್ವಾಸಕೋಶದ ಅಶುದ್ಧಿಯಿಂದ ತುಂಬಾ ವೇಗ ಆಗುತ್ತೆ. ಯಾವ ಪ್ರಾಣಿಗಳು ವೇಗವಾಗಿ ಉಸಿರಾಡ್ತವೆ ಅವಕ್ಕೆ ಆಯಸ್ಸು ಕಡಿಮೆ. ನಾಯಿ ವೇಗವಾಗಿ ಉಸಿರಾಡೋದ್ರಿಂದ ಎಂಟತ್ತು ವರ್ಷಕ್ಕೆ ಸತ್ತೋಗುತ್ತೆ. ಮೊಸಳೆ ನಿಧಾನವಾಗಿ ಉಸಿರಾಡುತ್ತೆ. ನಿಮಿಷಕ್ಕೆ ಐದು ಬಾರಿ ಉಸಿರಾಡೋದ್ರಿಂದ ಮೊಸಳೆ ಐದ್ನೂರು ವರ್ಷ ಬದುಕುತ್ತೆ. ನಾವು ಕೂಡ ನೂರು ವರ್ಷ ಆರೋಗ್ಯದಿಂದ ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳಿದ್ರೆ ಇಂತಹ ಪ್ರಾಣಾಯಾಮಗಳನ್ನ, ಮನೆಮದ್ದುಗಳನ್ನ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನಮಗೆ ಈ ಸಮಸ್ಯೆ ಪರಿಹಾರ ಆಗ್ತದೆ. ವಮನವನ್ನ ಮಾಡ್ಕೊಳ್ಳೋದು ಎಷ್ಟು ದಿವಸ ಅಂತ ನಿಮಗೆ ಪ್ರಶ್ನೆ ಬರ್ಬೋದು. ನಿರಂತರವಾಗಿ ಇಪ್ಪತ್ತೊಂದು ದಿವಸ ಮಾಡ್ಬೇಕು ಇದನ್ನ. ಭಸ್ತ್ರಿಕಾ ಪ್ರಾಣಾಯಾಮವನ್ನು ನಿರಂತರ ಮಾಡಬೇಕು. ಆದರೆ ಯಾರಿಗೆ ಹೈ ಬಿ ಪಿ ಇರ್ತದೆ, ಯಾರು ಗರ್ಭಿಣಿ ಸ್ತ್ರೀಯರಿರ್ತಾರೆ, ಯಾರಿಗೆ ಕಿಡ್ನಿ ಸಮಸ್ಯೆ ಇರ್ತದೆ, ಅಂಥವ್ರು ಈ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡಬಾರ್ದು. ಅಂಥವ್ರು ವಮನವನ್ನ ಮಾಡ್ಕೊಳ್ಬಾರ್ದು. ಯಾಕಂದ್ರೆ ಅಲ್ಲಿ ತೊಂದರೆ ಆಗ್ತದೆ. ಮಿಕ್ಕವರೆಲ್ಲರೂ ಕೂಡ ವಮನವನ್ನ ಮಾಡಿಕೊಳ್ಳಬಹುದು. ಹಾಗೆ ಆ ಒಂದು ವಾಸನು ಕೂಡ, ಅಂದ್ರೆ ಆ ಒಂದು ಆಡುಮುಟ್ಟದ ಸೊಪ್ಪನ್ನ ಸೇವನೆ ಮಾಡ್ಲಿಕ್ಕೆ ನಾನು ಹೇಳಿದ್ನಲ್ಲ, ಅದನ್ನು ಕೂಡ ಗರ್ಭಿಣಿ ಸ್ತ್ರೀಯರಿದ್ರೆ, ಬಿ ಪಿ ಸಮಸ್ಯೆ ಇರೋರಿದ್ರೆ, ತೀವ್ರವಾಗಿ ಹೃದಯಾಘಾತದ ಸಮಸ್ಯೆ ಇರೋರಿದ್ರೆ, ಕಿಡ್ನಿ ಸಮಸ್ಯೆ ಇರೋರಿದ್ರೆ ವೈದ್ಯರ ಸಲಹೆಗೆ ಅನುಸಾರವಾಗಿ ಬಳಸಬೇಕು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.